ನಿಜವಾಗಿ ಹೇಳಬೇಕಾದ್ರೆ ಬೇರೆ ಯಾವುದೇ ಆಪ್ಷನ್ ಉಳಿದಿರಲಿಲ್ಲ. ಇಂಜಿನಿಯರಿಂಗ್ ಆಗ್ಬೋದು ಅಂತ ಸೆಲೆಕ್ಟ್ ಮಾಡಿದೆ. ಮಾಡಿದ ಮೇಲೆ ಅದರಲ್ಲಿರುವ ಒಂದೊಂದು ಗುರಿಗಳನ್ನೆಲ್ಲ ನೋಡಿದ ಮೇಲೆ ತೊಂದರೆ ಇಲ್ಲ, ನನ್ನ ಅದು ಚಾಯ್ಸ್ ಒಳ್ಳೆಯದುಂಟು ಅಂತ ನನಗೆ ಹಾಗೆ ಆಯಿತು.
ನನಗೆ ಡಾಕ್ಟರ್ ಆಗಬೇಕಂತ ಇಷ್ಟ ಇತ್ತು. ಯಾಕಂದರೆ ಅವರಿಂದ ಒಂದು ಬ್ಲೆಸ್ಸಿಂಗ್ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಬ್ಬರು ಬ್ಲೆಸ್ ಮಾಡಿದರು ಅಂದರೆ ಅವ್ರನ್ನ ಗಾಡ್ ಅಂತಲೇ ಹೇಳ್ಬೋದು. ಸೊ ನಾನು ಡಾಕ್ಟರ್ ಫೀಲ್ಡ್ ಚೂಸ್ ಮಾಡಿದ್ದೀನಿ.
Because ನಂಗೆ ಫ್ಯೂಚರಲ್ಲಿ ಒಳ್ಳೆ ಇಂಜಿನಿಯರ್ ಆಗಬೇಕಂತ ತುಂಬ ಆಸೆ ಇದೆ, ಸೊಸೈಟಿಗೆ ಒಳ್ಳೆ ಕೆಲಸ ಮಾಡಬೇಕಂತ ಆಸೆ ಇದೆ. ಸೊ ಅದಕ್ಕೋಸ್ಕರ ಇಂಜಿನಿಯರಿಂಗ್.
ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು because we are medical profession, we will be busy with our life, like in study purpose. So we got an opportunity to speak, to get some of the information regarding it, and we got some life information which is very important in final year, because I'm in final year. We had to decide what is the next goal. So I think it was very informative session. ನನಗೆ ಶ್ರೀನಿವಾಸ್ ಸರ್ ತುಂಬ ಇಷ್ಟ ಆಯಿತು, because ಅವ್ರು ಟು the point ಹೇಳ್ತಿದ್ರು. Like it was very informative, as I told, it was very informative, it was direct to the point, and being the student ನಮಗೆ ಅದು ಡೈರೆಕ್ಟ್ ಇನ್ಫಾರ್ಮೇಷನ್ ಬೇಕು. So as a student Srinivas sir ತುಂಬ ಇಷ್ಟ ಆಯಿತು ನನಗೆ. ಸೊ ಮೆಡಿಕಲ್ ಚಿಕ್ಕವಳಿಂದನೇ ನನಗೆ ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತಿತ್ತು. And to help this, like being in the health profession is like a great thing. You need a courage to be in a healthy profession, healthcare profession. So it's a dream. So I just came to physiotherapy.
It was really a good experience for us. We could learn about more about education and about human excellence. And it was actually a nice experience. Than our college life students in education, we could learn more about these things.
ನಂಗೆ ತುಂಬ ಇನ್ಸ್ಪಿರೇಷನ್ ಆಗಿತ್ತು ಇದು. ಡಾಕ್ಟರ್ ಆಗಿರ್ಬೋದು, ಶ್ರೀನಿವಾಸ್ ಸರ್ ಆಗಿರ್ಬೋದು, ಮತ್ತು ಅರ್ಜುನ್ ಸರ್ ಆಗಿರ್ಬೋದು. ಒಂದು ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ನೇಚರ್ ಜೊತೆ ಹೇಗೆ ಇಂಟರ್ ಕನೆಕ್ಟ್ ಆಗೋದು ಅಂತ ಹೇಳಿದ್ದಾರೆ, ತುಂಬ ಇಷ್ಟ ಆಯಿತು. ಮತ್ತು ಒಬ್ಬರು ಡಾಕ್ಟರಾಗಿ ಅವರು ಯಾವ ರೀತಿ ಸಮಯ ಪ್ರಜ್ಞೆ ಪಾಲಿಸ್ತಾರೆ ಅಂತ ಅದು ಕೂಡ ಇಷ್ಟ ಆಯಿತು. ನಮಗೆ ಕಾಲೇಜಿಂದ ಹೋದ ತಕ್ಷಣ ತುಂಬ ಸ್ಟ್ರೆಸ್ ಅನಿಸುತ್ತೆ, ಓದೋಕ್ಕಾಗಲ್ಲ. ಅಂಥದ್ರಲ್ಲಿ ಅವರೊಬ್ಬರು ಡಾಕ್ಟರಾಗಿ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ ಅನ್ನೋದು ತಿಳ್ಕೊಂಡೆ. ನಾನು ಇನ್ಮೇಲೆ ಅದೇ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಡಾಕ್ಟರ್ ಆಗಬೇಕಂತ ಇಷ್ಟ ಇತ್ತು. ಯಾಕಂದರೆ ಅವರಿಂದ ಒಂದು ಬ್ಲೆಸ್ಸಿಂಗ್ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಬ್ಬರು ಬ್ಲೆಸ್ ಮಾಡಿದರು ಅಂದರೆ ಅವ್ರನ್ನ ಗಾಡ್ ಅಂತಲೇ ಹೇಳ್ಬೋದು. ಸೊ ನಾನು ಡಾಕ್ಟರ್ ಫೀಲ್ಡ್ ಚೂಸ್ ಮಾಡಿದ್ದೀನಿ.
ಹಾಯ್ ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರೀತೇಶ್ ಅಂತ. ನಾನು ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಬಂದಿದ್ದೇನೆ.
ಇವತ್ತಿದ್ದು ಈ ಕಾರ್ಯಕ್ರಮ ಹೇಗೆ ಅನ್ನಿಸ್ತು?
ಸೊ ಇವತ್ತು ಓವರಾಲ್ ಸೂಪರ್ ಅನಿಸಿತು. ಫಸ್ಟ್ಗೆ ಬರುವಾಗ ಸೊ ಒಂದು ಡಿವೈನ್ ಫೀಲ್ ಆಯಿತು ಇಲ್ಲಿ ಎಂಟ್ರೆನ್ಸ್ ನೋಡುವಾಗ. ಸೊ ಹಾಗೆಯೇ ನಮ್ಮದು ಶ್ರೀನಿವಾಸ್ ಸರ್ ಅವರು ತುಂಬ ಎಕ್ಸ್ಪ್ಲೇನ್ ಮಾಡಿದರು, ಒಳ್ಳೆ ಮೋಟಿವೇಶ್ನಲ್ ಕೊಟ್ಟರು ನಮಗೆ. ಸೊ ಹ್ಯೂಮನ್ ವ್ಯಾಲ್ಯೂಸ್ ಹೇಳಿದರು. ಹಾಗೆಯೇ ಡಾಕ್ಟರ್ ಚಂದ್ರಶೇಖರ್ ಸರ್ ಅವರು ಕೂಡ ಲೈಕ್ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಆಮೇಲೆ ಹ್ಯೂಮನ್ ವ್ಯಾಲ್ಯೂಸ್ ಹೇಗೆ ಇರಬೇಕು ನಮ್ಮದು ಈ ಜೀವನದಲ್ಲಿ. ಆಮೇಲೆ ಇವರು ಅರ್ಜುನ್ ಮಸ್ಕರಿನಸ್ ಅವರು ಎನ್ವಿರಾನ್ಮೆಂಟಲ್ ಅದರ ಬಗ್ಗೆ ಒಳ್ಳೆ, ಅವರಿಗೆ ಅದರ ಬಗ್ಗೆ ಒಂದು ಒಳ್ಳೆ ಫೀಲಿಂಗ್ ಇದೆ, ಥಾಟ್ಸ್ ಇದೆ, ಹೇಗೆ ಇರಬೇಕು, ಆ್ಯಕ್ಚುಲಿ ನೇಚರನ್ನು ಹೇಗೆ ಸೇವ್ ಮಾಡಬೇಕು. ಸೊ ಅವ್ರು ತೋರಿಸಿದ ಫೋಟೋ ಎಲ್ಲ ನೋಡುವಾಗ it should be done within year, ಅದೆಲ್ಲ ಕ್ಲಿಯರ್ ಆಗಬೇಕು ಅನಿಸ್ತದೆ.
ಈಗ ವೃತ್ತಿಪರ ಕೋರ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಯಾಕೆ ಆಯ್ಕೆ ಮಾಡ್ಕೊಳ್ಬೇಕಂತ ಅನ್ನಿಸ್ತು?
Because ನಂಗೆ ಫ್ಯೂಚರಲ್ಲಿ ಒಳ್ಳೆ ಇಂಜಿನಿಯರ್ ಆಗಬೇಕಂತ ತುಂಬ ಆಸೆ ಇದೆ, ಸೊಸೈಟಿಗೆ ಒಳ್ಳೆ ಕೆಲಸ ಮಾಡಬೇಕಂತ ಆಸೆ ಇದೆ. ಸೊ ಅದಕ್ಕೋಸ್ಕರ ಇಂಜಿನಿಯರಿಂಗ್.
ತುಂಬ ವಿಷಯಗಳೆಲ್ಲ ಗೊತ್ತಾಯಿತು. ಲೈಕ್ ಪ್ಯಾರೆಂಟ್ಸನ್ನು ಕೇರ್ ಮಾಡಬೇಕು ಅದೆಲ್ಲ. ಮತ್ತು ಅವರೊಬ್ಬರು ಹೇಳಿದರು ಎಂತ ಫ್ರೂಟ್ಸಿನ ಟ್ರೀ ಎಲ್ಲ ಇಡಬೇಕು, ಅದೆಲ್ಲ ಒಂದು ಒಳ್ಳೆಯದಂತ ಅನಿಸ್ತದೆ. ಅಂದರೆ ಅವರು ಅದೇ ನಾನು ಆಗ ಹೇಳಿದೆ ಅಲ್ಲ, ಇದು ಕೇರ್ ಮಾಡಬೇಕು ಅಂತ ತಂದೆ ತಾಯಿ ಅವರನ್ನು. ಆ್ಯಕ್ಚುಲಿ ಅದು ಇಂಪಾರ್ಟೆಂಟ್ ಥಿಂಗ್. ಅಂದರೆ ನಾವೀಗ ನೋಡಿದರೆ ಎಲ್ಲ ಆಶ್ರಮಕ್ಕೆಲ್ಲ ಸೇರಿಸ್ತಾರೆ. ಸೊ ಇದೊಂದು ಒಳ್ಳೆ ಬೆನಿಫಿಟ್ ಅಂತ.
ಯಾಕೆ ಇಂಜಿನಿಯರಿಂಗ್ ಮಾಡಬೇಕಂತ ಅನ್ನಿಸ್ತು?
ನಾನು ENC, ಯಾಕಂದರೆ ಇದರಲ್ಲಿ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಎರಡು ಕೂಡ ಆಪರ್ಚುನಿಟಿ ಇರ್ತದೆ, ಹಾಗೆ ಕೋರ್ ಬ್ರಾಂಚ್ ಕೂಡ. ಅದಕ್ಕೆ.
ಇವತ್ತು ರಾಮಕೃಷ್ಣ ಮಠದಲ್ಲಿ ಶ್ರದ್ಧಾಮೇಧ ಪ್ರಜ್ಞಾ ಅಂತ 3 ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮ ನಿಮಗೆ ಹೇಗೆ ಅನ್ನಿಸ್ತು?
ಇವತ್ತಿನ ಕಾರ್ಯಕ್ರಮ ಬಂದು ಪ್ರಜ್ಞಾ ಅಂತ. ಇದರ ಬಗ್ಗೆ ನಮಗೆ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ, ಅದು ಹೇಗಿರ್ತದೆ ಕಾರ್ಯಕ್ರಮ ಅಂತ. ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ ಅದೇನು ಅಂತ. ಬಂದ ಮೇಲೆ ತುಂಬ ಖುಷಿ ಆಯಿತು. ನಮ್ಮ ಬಿಡುವಿಲ್ಲದ ಒಂದು ಸಿಲೆಬಸ್ನ ನಡುವೆ ಇದೊಂದು ಬ್ರೇಕ್ ಕೊಟ್ಟದ್ದು ಭಾರಿ ಖುಷಿ ಆಯಿತು. ಎಲ್ಲರೂ ಹೇಳುವಂತೆ ಡಾಕ್ಟರ್ ಚಂದ್ರಶೇಖರ್ ಅವರ ಭಾಷಣ ತುಂಬ ಇಷ್ಟ ಆಯಿತು. ಅವರು ಹೇಳಿದ ನೈಜ ಘಟನೆಗಳಾಗಿರ್ಬೋದು, ಅದೆಲ್ಲ ನಮ್ಮ ಮನಸ್ಸಿಗೆ ಮುಟ್ಟುವಂತೆ ಇತ್ತು. ಹಾಗೆ ಅವರ ಕೆಲವೊಂದಿಷ್ಟು ಉದಾಹರಣೆಗಳಾಗಿರ್ಬೋದು, ಅದೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಒಂದು ವಿಷಯಗಳು. ಹಾಗೆ ತುಂಬ ಇಷ್ಟ ಆಯಿತು.
ನಿಮ್ಗೆ ಯಾಕೆ ಇಂಜಿನಿಯರಿಂಗ್ ಮಾಡಬೇಕಂತ ಅನ್ನಿಸ್ತು?
ಇಂಜಿನಿಯರ್ ಬೇರೆ ನಿಜವಾಗಿ ಹೇಳಬೇಕಾದ್ರೆ ಬೇರೆ ಯಾವುದೇ ಆಪ್ಷನ್ ಉಳಿದಿರಲಿಲ್ಲ. ಇಂಜಿನಿಯರಿಂಗ್ ಆಗ್ಬೋದು ಅಂತ ಸೆಲೆಕ್ಟ್ ಮಾಡಿದೆ. ಮಾಡಿದ ಮೇಲೆ ಅದರಲ್ಲಿರುವ ಒಂದೊಂದು ಗುರಿಗಳನ್ನೆಲ್ಲ ನೋಡಿದ ಮೇಲೆ ತೊಂದರೆ ಇಲ್ಲ, ನನ್ನ ಅದು ಚಾಯ್ಸ್ ಒಳ್ಳೆಯದುಂಟು ಅಂತ ನನಗೆ ಹಾಗೆ ಆಯಿತು.